ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನಿಮ್ಮಲ್ಲಿ ಎಷ್ಟು ಜನ apocolypto ಅನ್ನೋ ಸಿನಿಮಾನ ನೋಡಿದಿರಿ? ಮಧ್ಯ ಅಮೆರಿಕಾದಲ್ಲಿ ಯುರೋಪಿಯನ್ನರು ಬರುವ ಮೊದಲಿನ ಪರಿಸ್ಥಿತಿ ಹೇಗಿತ್ತು, ಅಲ್ಲಿನ ಬುಡಕಟ್ಟು ಜನರ ನಡುವಿನ ದ್ವೇಷ, ಅಲ್ಲಿ ನಡೀತಾ ಇದ್ದ ನರಬಲಿ, ಅವತ್ತಿನ ಸಮಾಜ, ಹೀಗೆ ಸಾಕಷ್ಟು ಮಾಹಿತಿಯನ್ನು ಕಟ್ಟಿಕೊಡುವ ಚಲನಚಿತ್ರ ಅದು. ಈಗ ಯಾಕೆ ಆ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಒಂದು ಸಾವಿರದ ಇನ್ನೂರು ವರ್ಷಗಳ ಹಿಂದೆ america ಖಂಡದಲ್ಲಿದ್ದ ಆಚರಣೆಗಳು ಹೇಗಿದ್ವು ಅನ್ನೋದಕ್ಕೆ ಒಂದು ಸ್ಪಷ್ಟ ಸಾಕ್ಷ್ಯ ಸಿಗ್ತಾ ಇದೆ. ಅಲ್ಲಿದ್ದ ಸಮಾಧಿಯೊಂದನ್ನು ಅಗೀತಿದ್ದ ಸಂಶೋಧಕರಿಗೆ ಒಂದೇ ಸಮಾಧಿಯಲ್ಲಿ ಹತ್ತಾರು ತಲೆಬುರುಡೆಗಳು ಸಿಕ್ಕಿವೆ. ಅವುಗಳನ್ನು ದಾಟಿ ಮುಂದೆ ಹೋದರೆ ಪತ್ನಿಯ ಜೊತೆ ಹೂಳಲಾಗಿದ್ದ ಬುಡಕಟ್ಟು ನಾಯಕನೊಬ್ಬನ ಅಸ್ಥಿಪಂಜರ ಸಿಕ್ಕಿದೆ. ಅಷ್ಟೇ ಅಲ್ಲ, ಆ ಸಮಾಧಿಲಿ ಚಿನ್ನದಿಂದ ಮಾಡಿದ್ದ ವಸ್ತ್ರಗಳು ಸಿಕ್ಕಿವೆ, ಮೀನಿನ ಹಲ್ಲಿಗೆ ಹಾಕ್ತಾ ಇದ್ದ ಆಭರಣ ಸಿಕ್ಕಿದೆ, ಚಿನ್ನದ ಬೊಂಬೆಗಳಲ್ಲಿ ಪತ್ತೆಯಾಗಿವೆ. ಹೀಗೆ ಅದೊಂದು ಸಮಾಧಿ ಇಡೀ ಜಗತ್ತನ್ನ ಅಚ್ಚರಿಗೆ ಒಳಪಡಿಸ್ತಾ ಇದೆ. ಹಾಗಾದ್ರೆ ಅಲ್ಲವತ್ತಿಗೆ ಯಾವ ಅದ್ಭುತ ಸಂಸ್ಕೃತಿ ಇತ್ತು, ಅಲ್ಲಿನ ವಿಶೇಷತೆಗಳೇನು, ಅಲ್ಲಿನ ಆಚರಣೆಗಳು ಹೇಗಿದ್ವು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಯಾರನ್ನಾದರೂ ನೀವು ಶಾಶ್ವತವಾಗಿ ಗುಲಾಮರನ್ನಾಗಿ ಮಾಡ್ಕೋಬೇಕು ಅಂದರೆ ಅವರ ಇತಿಹಾಸವನ್ನು ಅಳಿಸಿ ಬಿಡಬೇಕು ಮತ್ತು ತಿರುಚಿ ಬಿಡಬೇಕು. ಅವರಲ್ಲೊಂದು ಕೀಳರಿಮೆಯನ್ನು ತುಂಬಬೇಕು. ಗುಲಾಮರಾಗೋದಕ್ಕಾಗೇ ನೀವು ಹುಟ್ಟಿದ್ದೀರಿ, ಆಳೋದಕ್ಕೆ ನಾವು ಹುಟ್ಟಿದ್ದೀವಿ, ನಾವು ಗ್ರೇಟು ಅನ್ನೋದನ್ನು ಅವರಿಗೆ ಪದೇ ಪದೇ ಹೇಳಿ ಅದನ್ನೇ ಅವರ ತಲೆಗೆ ತುಂಬಿ ಮಾನಸಿಕವಾಗಿ ಅವರನ್ನು ದಾಸ್ಯಕ್ಕೆ ತಳ್ತಾ ಬರಬೇಕು. ಆ ನಂತರ ಸುಳ್ಳನ್ನು ನಂಬಿದವನು ಗುಲಾಮನಾಗಿರ್ತಾನೆ, ಸುಳ್ಳೇ ಮನೆದೇವರು ಅನ್ನೋ ಹಾಗೆ ಸುಳ್ಳು ಹೇಳ್ತಾ ಬಂದವನು ಮಾಲೀಕನಾಗ್ತಾ ಹೋಗ್ತಾನೆ. ಇದನ್ನು ಜಗತ್ತಿನ ಮೇಲೆ ಪ್ರಯೋಗ ಮಾಡಿ ಗೆದ್ದವರು ಐರೋಪ್ಯ ದೇಶಗಳ ಜನ. ಅವರು ಭಾರತವನ್ನ ಹಾವಾಡಿಗರ ದೇಶ ಅಂತ ಕರೆದ್ರು. ಭಾರತೀಯರಿಗೆ ಕಲ್ಚರೇ ಗೊತ್ತಿಲ್ಲ ಅಂತ ಹೇಳಿದ್ರು. ನಾವು ಏನ್ ಹೇಳಿಕೊಡ್ತಾ ಇದ್ದೀವಿ ಅದೇ ನಿಮಗೆ ವಿದ್ಯೆ, ನೀವು ಅನಾಗರಿಕರು, ನಿಮ್ಮ ಪುಸ್ತಕಗಳಲ್ಲಿ ಏನೂ ಇಲ್ಲ, ಇಂಗ್ಲಿಷ್ ಬಾರದವನಿಗೆ ನಾಗರಿಕತೆ ಇಲ್ಲ ಅಂತೆಲ್ಲ ಹೇಳ್ತಾ ಹೇಳ್ತಾ ನಮ್ಮ ಬಗ್ಗೆ ನಮಗೆ ಒಂದು ಕೀಳರಿಮೆ ಹುಟ್ಟೋ ಹಾಗೆ ಮಾಡಿದ್ರು. ನಮ್ಮ ಜ್ಞಾನವನ್ನ, ಸಂಪತ್ತನ್ನ ಎಲ್ಲವನ್ನೂ ಅವರು ಲೂಟಿ ಮಾಡಿದ್ರು. ನಮ್ಮನ್ನ ಶಾಶ್ವತವಾಗಿ ಪಶ್ಚಿಮದ ಮಾನಸಿಕ ಗುಲಾಮರನ್ನಾಗಿ ಮಾಡಿ ಹೋದ್ರು. ಇದನ್ನು ಬರೀ ಭಾರತದಲ್ಲಿ ಮಾತ್ರ ಮಾಡಿದ್ರು ಅಂದ್ಕೋಬೇಡಿ, ಅವ್ರು ಆಳೋದಕ್ಕೆ ಹೋದ ಎಲ್ಲ ದೇಶಗಳಲ್ಲಿ ಅವರು ಮಾಡಿದ್ದಿದ್ದನ್ನೇ. ಇನ್ನು ಇದನ್ನು ಮಾಡಿದ್ದು ಬರೀ ಬ್ರಿಟಿಷರು ಮಾತ್ರ ಅಲ್ಲ, ಸ್ಪ್ಯಾನಿಷ್, ಫ್ರೆಂಚ್, ಪೋರ್ಚುಗೀಸ್, ಡಚ್, ಹೀಗೆ ಎಲ್ಲರದ್ದು ಇದೇ ಬಾಳೆ. ಗೆಳೆಯರೆ, ಜಗತ್ತಲ್ಲಿ ಯುರೋಪಿಯನ್ನರಿಗಿಂತ ಎಲ್ಲ ರೀತಿಯಲ್ಲೂ ಸಮೃದ್ಧವಾಗಿದ್ದ ಸಾಕಷ್ಟು ನಾಗರಿಕತೆಗಳಿದ್ವು. ಹಾಗೆ ದಕ್ಷಿಣ america ಹಾಗೂ ಮಧ್ಯ ಅಮೆರಿಕಾದಲ್ಲಿ ಕೂಡ ಅತ್ಯದ್ಭುತವಾದ ನಾಗರಿಕತೆ ಇತ್ತು. ಅಲ್ಲಿನ ಜನಕ್ಕೆ ಚಿನ್ನದ ಬಳಕೆ ಗೊತ್ತಿತ್ತು. ಕಬ್ಬಿಣದಿಂದ ಅವರು ಅತ್ಯದ್ಭುತವಾದ ಆಯುಧಗಳನ್ನು ನಿರ್ಮಾಣ ಮಾಡ್ಕೋತಾ ಇದ್ರು. ಅವರಿಗೆ ಕಾಡಲ್ಲಿ ಸಿಗುವ ಪ್ರಾಣಿಗಳ ವಿಷ ಬಳಸಿ ಎದುರಾಳಿಗಳನ್ನು ಕೊಲ್ಲೋದು ಕೂಡ ಗೊತ್ತಿತ್ತು. ಅವರು ಕಾಡುಗಳಲ್ಲಿ ಪ್ರಕೃತಿಯ ನಡುವೆ ಈ ಕೈಗಾರಿಕೀಕರಣ, ಢೋಂಗಿತನಗಳಿಂದ ದೂರವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಬದುಕ್ತಾ ಇದ್ರು. ಮತ್ತು ಅಲ್ಲಿ ಹತ್ತಾರು ಬುಡಕಟ್ಟು ಜನಾಂಗಗಳು ವಾಸ ಮಾಡ್ತಾ ಇದ್ವು. ಇಲ್ಲಿ ಒಂದೇ ಒಂದು ಸಮಸ್ಯೆ ಅಂದ್ರೆ ಆ ಬುಡಕಟ್ಟು ಜನಾಂಗಗಳು ಆಗಾಗ ಪರಸ್ಪರ ಕಿತ್ತಾಡ್ಕೋತಾ ಇದ್ವು. ಇನ್ನು ನಿಮಗಾಗ್ಲೇ apocolypto ಅನ್ನೋ ಸಿನಿಮಾ ಬಗ್ಗೆ ಹೇಳಿದೆ ಅಲ್ವಾ, ಅದರಲ್ಲಿರೋದು ಕೂಡ ಬುಡಕಟ್ಟು ಜನಾಂಗಗಳ ನಡುವಿನ ಸಂಘರ್ಷದ ಕಥೆನೇ. ಈ ಮಧ್ಯ ಹಾಗೂ ದಕ್ಷಿಣ ಅಮೆರಿಕಾದಲ್ಲಿ ಅತಿ ಹೆಚ್ಚು ಬುಡಕಟ್ಟುಗಳಿದ್ವು. ಅಲ್ಲಿ ಅತ್ಯಂತ ಸುಸ್ಥಿರ ರಾಜಕೀಯ ವ್ಯವಸ್ಥೆ ಇತ್ತು.
Mayan ನಾಗರಿಕತೆಯನ್ನ ನೆಲ ಹೊಂದಿತ್ತು. ಅದರ ಜೊತೆಗೆ ಪ್ರತಿಯೊಂದು ಬುಡಕಟ್ಟು ಜನಾಂಗ ಕೂಡ ಅತ್ಯಂತ ಶ್ರೀಮಂತವಾಗಿತ್ತು ಅಂತ ಹೇಳೋದಕ್ಕೆ ಸಾಕ್ಷಿಯಾಗಿ ಈಗ ಸಾವಿರದ ಇನ್ನೂರು ವರ್ಷಗಳ ಹಿಂದಿನ ಸಮಾಧಿಯೊಂದು ಸಿಕ್ಕಿದೆ. ಗೆಳೆಯರೆ, ಅದು ಪನಾಮದ el cano ಅನ್ನೋ ಪ್ರದೇಶ. ಅಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಕೂಡ ನಿರಂತರವಾಗಿ ಉತ್ಖನನಗಳು ನಡೀತಾ ಇವೆ. ಆ ಪ್ರದೇಶದಲ್ಲಿ ಸಾಕಷ್ಟು ಐತಿಹಾಸಿಕ ಮಾಹಿತಿ ಕೂಡ ಲಭ್ಯ ಆಗಿದೆ. ಹಾಗೇನೆ ಪ್ರೀ ಕೊಲಂಬಿಯನ್ ಕಾಲಮಾನದ ಒಂದಷ್ಟು ಸಮಾಧಿಗಳು ಅಲ್ಲಿ ಸಿಕ್ಕಿವೆ. ಈ ಪ್ರೀ ಕೊಲಂಬಿಯನ್ ಅಂದ್ರೆ ಏನು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಕೊಲಂಬಸ್ ಅಮೆರಿಕಾಗೆ ಕಾಲಿಡೋದಕ್ಕೆ ಮೊದಲು ಕೂಡ ಅಮೆರಿಕಾದಲ್ಲೊಂದು ಅತ್ಯದ್ಭುತ ಸಂಸ್ಕೃತಿ ಇತ್ತಲ್ಲ, ಆ ಸಂಸ್ಕೃತಿಯ ಕಾಲಘಟ್ಟವನ್ನ ಪ್ರೀ ಕೊಲಂಬಿಯನ್ ಅಂದ್ರೆ ಕೊಲಂಬಸ್ ಬರೋದಕ್ಕೆ ಮೊದಲಿನ ಕಾಲಘಟ್ಟ ಅಂತ ಕರೀತಾರೆ. ಅಂದ್ರೆ ಸಾವಿರದ ನಾಲ್ಕುನೂರ ತೊಂಬತ್ತಕ್ಕೂ ಹಿಂದಿನ ದಿನಗಳನ್ನ ಪ್ರೀ ಕೊಲಂಬಿಯನ್ ದಿನಗಳು ಅಂತ ಗುರುತಿಸ್ತಾರೆ. ಆ ದಿನಗಳ ಸಾಕಷ್ಟು ಐತಿಹಾಸಿಕ ಕುರುಹುಗಳು ಕೂಡ ಅಲ್ಲಿವೆ. ಇಂಥ ಪ್ರದೇಶದಲ್ಲಿದ್ದ ಸಮಾಧಿಯೊಂದು ಸಾಕಷ್ಟು ವರ್ಷಗಳಿಂದ ಸಂಶೋಧಕರು, ಇತಿಹಾಸಕಾರರು ಹಾಗೂ ಆರ್ಕಿಯಾಲಜಿಸ್ಟ್ಗಳ ಗಮನವನ್ನು ಸೆಳೀತಾ ಇತ್ತು. ಹೀಗಾಗಿ ಏನಾದರೂ ಮಾಡಿ ಆ ಸಮಾಧಿಯನ್ನು ಅಗದು ಅದರಲ್ಲಿ ಏನಿರಬಹುದು ಅನ್ನೋ ಕುತೂಹಲಕ್ಕೆ ತೆರೆ ಎಳಿಬೇಕು ಅನ್ನೋ ಸಿದ್ಧತೆಗಳಲ್ಲಿ ಶುರುವಾದವು. ಹೀಗಲ್ಲಿ ಆ ಸಮಾಧಿಯನ್ನು ಅಗೆಯೋದಕ್ಕೆ ಶುರು ಮಾಡ್ತಿದ್ದ ಹಾಗೆ ಸಂಶೋಧಕರಿಗೆ ಅಚ್ಚರಿ, ಗಾಬರಿ ಎಲ್ಲ ಒಟ್ಟೊಟ್ಟಿಗೆ ಆಗೋದಕ್ಕೆ ಶುರುವಾಯಿತು. ಯಾಕೆಂದ್ರೆ ಆ ಸಮಾಧಿಯ ತುಂಬೆಲ್ಲ ಬರೀ ತಲೆಬುರುಡೆಗಳು ಕಾಣಿಸ್ಕೊಂಡವು. ಗೆಳೆಯರೆ, ಪನಾಮದಲ್ಲಿ ಸಿಕ್ಕಿದ್ದು ಒಂದು ಸಾವಿರದ ಇನ್ನೂರು ವರ್ಷಗಳಷ್ಟು ಹಿಂದಿನ ಅಂದ್ರೆ ಕ್ರಿಸ್ತ ಶಕ ಏಳ್ನೂರ ಐವತ್ತರ ಕಾಲದ ಸಮಾಧಿ. ಆ ಸಮಾಧಿಯಲ್ಲಿ ಸರಿಸುಮಾರು ಮೂವತ್ತು ತಲೆಬುರುಡೆಗಳಿದ್ವು. ಅವುಗಳನ್ನು ಗಮನಿಸಿದ ಸಂಶೋಧಕರು ಮೊದಲಿಗೆ ಅಲ್ಲಿ ನರಬಲಿ ನಡೆದಿರಬೇಕು ಅಂತ ಅಂದ್ಕೊಂಡ್ರು. ಅಲ್ಲಿ ಇನ್ನೇನಾದರೂ ಸಿಗಬಹುದಾ ಅಂತ ಮತ್ತಷ್ಟು ಅಗಿಯೋದಕ್ಕೆ ಶುರು ಮಾಡಿದ್ರು. ಅಲ್ಲಿ ಇನ್ನಷ್ಟು ವಿಚಿತ್ರಗಳವರ ಕಣ್ಣಿಗೆ ಬೀಳ್ತಾ ಹೋದ್ವು. ಗೆಳೆಯರೆ, ಅಲ್ಲಿ ಎರಡು ಅಸ್ಥಿಪಂಜರಗಳು ಒಂದನ್ನೊಂದು ತಬ್ಬಿಕೊಂಡಿರೋ ಹಾಗೆ ಕಾಣಿಸ್ತಾ ಇತ್ತು. ಇದೇನು ಹೀಗಿದೆ ಅಂದುಕೊಂಡು ಆ ಅಸ್ಥಿಪಂಜರಗಳನ್ನ ಹೊರತೆಗೆದು ಸೂಕ್ಷ್ಮವಾಗಿ ಗಮನಿಸಿದ ಸಂಶೋಧಕರಿಗೆ ಆ ಎರಡರ ಪೈಕಿ ಒಂದು ಹೆಣ್ಣು ಮತ್ತೊಂದು ಗಂಡು ಅನ್ನೋದು ಗೊತ್ತಾಯಿತು. ಅಷ್ಟೇ ಅಲ್ಲದೆ ಆ ಅಸ್ಥಿಪಂಜರಗಳ ಜಾಗದಲ್ಲೇ ಅತಿ ದೊಡ್ಡ ಚಿನ್ನದ ಭಂಡಾರ ಕೂಡ ಅವರ ಕಣ್ಣಿಗೆ ಬಿತ್ತು. ಅಲ್ಲಿ ಶಾಲಿನಂಥ ಚಿನ್ನದ ಹೊದಿಕೆ ಇತ್ತು, ಒಡ್ಡಾಣ ಇತ್ತು, ರಕ್ಷಾ ಕವಚ, ಚಿನ್ನದ ಸರಗಳು, ಸೊಂಟಪಟ್ಟಿ, ತೋಳ್ಪಟ್ಟಿ, ಹೀಗೆ ಚಿನ್ನದಿಂದ ಮಾಡಿದ್ದ ಸಾಕಷ್ಟು ಆಭರಣಗಳು ಕಂಡುಬಂದವು. ಮೊಸಳೆ ಆಕೃತಿಯ ಆಭರಣಗಳು, ಗಂಟೆಗಳು, ಪ್ರಾಣಿಗಳ ಹಲ್ಲಿನಿಂದ ನಿರ್ಮಾಣ ಮಾಡಲಾಗಿದ್ದ ಒಂದಷ್ಟು ವಸ್ತುಗಳು, ಸೆರಾಮಿಕ್ನಂತಹ ವಸ್ತುಗಳು ಕೂಡ ಅಲ್ಲಿ ಸಿಕ್ಕಿದ್ವು. ಅಲ್ಲಿ ಸಿಕ್ಕ ಆಭರಣಗಳನ್ನು ನೋಡಿ ನಿಜಕ್ಕೂ ಸಂಶೋಧಕರಿಗೆ ಅಚ್ಚರಿಯೋ ಅಚ್ಚರಿ. ಯಾಕೆಂದ್ರೆ ಇದು ಅಲ್ಲಿಯವರೆಗೆ ಆ ಭಾಗದಲ್ಲಿ ಸಿಕ್ಕ ಅತಿ ದೊಡ್ಡ ಸಂಪತ್ತಾಗಿತ್ತು. ಇನ್ನು ಇಲ್ಲಿ ಇಷ್ಟೊಂದು ಚಿನ್ನವನ್ನು ಬಳಸಿದ್ದಾರೆ ಅಂದ್ರೆ ಆ ಸಮಾಧಿಯ ಬಗೆಗಿನ ಕುತೂಹಲ ಅಲ್ಲಿ ಮತ್ತಷ್ಟು ಹೆಚ್ಚಾಗ್ತಾ ಹೋಯಿತು. ಇದು ಯಾವ ಜನಾಂಗದ, ಯಾವ ಸಂಸ್ಕೃತಿಗೆ ಸೇರಿದ ಜನರ ಸಮಾಧಿ ಇರಬಹುದು ಅನ್ನೋ ಬಗ್ಗೆ ಸಂಶೋಧನೆಗಳು ಆರಂಭ ಆದವು. ಆಗ್ಲೇ ಕೋಕಲ್ ಅನ್ನೋ ಬುಡಕಟ್ಟು ಜನಕ್ಕೆ ಸೇರಿದ ಸಮಾಧಿ ಇದು ಅನ್ನೋದು ಗೊತ್ತಾಯ್ತು. ಹಾಗೆ ಆ ಸಮುದಾಯದ ಮುಖಂಡನ ಸಾವು ಅಲ್ಲಿ ಉಂಟಾಗಿರಬೇಕು. ಹೀಗಾಗಿ ಅವನನ್ನು ಮಣ್ಣು ಮಾಡೋ ವೇಳೆ ಅಲ್ಲಿ ಜಾರಿಯಲ್ಲಿದ್ದ ಸತಿ ಪದ್ಧತಿಯ ಹಿನ್ನೆಲೆಯಲ್ಲಿ ಆ ಮುಖಂಡನ ಪತ್ನಿಯನ್ನ ಕೂಡ ಮಣ್ಣು ಮಾಡಿದ್ದಾರೆ. ಅಲ್ಲದೆ ಅವರಿಬ್ಬರನ್ನ ಒಬ್ಬರನ್ನೊಬ್ಬರು ತಬ್ಬಿಕೊಂಡಿರುವ ಹಾಗೆ ಮಣ್ಣು ಮಾಡಲಾಗಿದೆ ಮತ್ತು ಆ ಮುಖಂಡ ಬಳಸ್ತಾ ಇದ್ದ ಚಿನ್ನಾಭರಣಗಳನ್ನು ಕೂಡ ಅವನ ಜೊತೆಯಲ್ಲೇ ಇಟ್ಟು ಸಮಾಧಿ ಮಾಡಿದ್ದಾರೆ. ಅದರ ಜೊತೆಗೆ ತಮ್ಮ ರಾಜ ರಾಣಿಯರನ್ನಿಬ್ಬರನ್ನೇ ಕಳುಹಿಸಿದ್ರೆ ಅವರಿಗೆ ಸೇವೆ ಮಾಡೋದಕ್ಕೆ ಅಲ್ಲಿ ಯಾರೂ ಇರೋದಿಲ್ವಲ್ಲ, ಹೀಗಾಗಿ ಒಂದಷ್ಟು ಜನರನ್ನ ಅವರ ಸೇವೆಗಾಗಿ ಅಲ್ಲಿ ಕಳುಹಿಸಿಕೊಟ್ಟಿರಬಹುದು ಅಂತ ಸಂಶೋಧಕರು ಭಾವಿಸಿದರು. ಗೆಳೆಯರೆ, ಈ ಅಮೆರಿಕಾದಲ್ಲಿನ ಬುಡಕಟ್ಟು ಜನರಲ್ಲಿ ನರಬಲಿ ಅನ್ನೋದು ತುಂಬಾನೇ ಸಾಮಾನ್ಯವಾಗಿದ್ದ ಆಚರಣೆ. ಅಲ್ಲಿ ಒಂದು ಬುಡಕಟ್ಟಿನವರು ಇನ್ನೊಂದು ಬುಡಕಟ್ಟಿನ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಸೆರೆ ಸಿಗುವ ವಿರೋಧಿ ಗುಂಪಿನ ನಾಯಕರನ್ನ ತಮ್ಮ ದೈವಗಳಿಗೆ ಬಲಿ ಕೊಡ್ತಾ ಇದ್ರು. ಅವು ಇವತ್ತು ನಮ್ಮ ಕಣ್ಣಿಗೆ ಮೌಢ್ಯಗಳ ಹಾಗೆ ಕಾಣುತ್ತವೆ. ಆದ್ರೆ ಅವತ್ತಿನ ಕಾಲಘಟ್ಟ, ಅವತ್ತಿನ ಜನರ ಬದುಕುವ ಪದ್ಧತಿಗಳು, ಅವತ್ತಿನ ಆಚರಣೆಗಳು, ನಂಬಿಕೆಗಳು ಅವೇ ಬೇರೆ, ಇವತ್ತಿನವೇ ಬೇರೆ. ಅಷ್ಟ್ಯಾಕೆ ನಮ್ಮಲ್ಲೇ ಕೆಲ ಪಾಳೆಯಗಾರರು ಯುದ್ಧಗಳ ಸಂದರ್ಭಗಳಲ್ಲಿ ವಿಶೇಷವಾಗಿ ರುಂಡ ಪೂಜೆಯನ್ನು ಮಾಡ್ಕೋತಾ ಇದ್ರು. ಈ ರುಂಡ ಪೂಜೆ ಅಂದ್ರೆ ಏನು ಅಂದ್ರೆ, ಶತ್ರುಗಳ ರುಂಡಗಳನ್ನ ಕತ್ತರಿಸಿ ತಂದು ಗುಡ್ಡೆ ಹಾಕಿ ಅದರ ಮೇಲೆ ತಮ್ಮ ನಾಯಕನನ್ನು ಕೂರಿಸಿ ಅವನಿಗೆ ರಕ್ತದಿಂದ ಅಭಿಷೇಕ ಮಾಡ್ತಾ ಇದ್ರಂತೆ. ಇವತ್ತಿದನ್ನ ಕೇಳೋದಿಕ್ಕೆ ಕೂಡ ನಮಗೊಂಥರ ಜಿಗುಪ್ಸಾಕಾರಕ ಅನ್ಸುತ್ತೆ. ಆದ್ರೆ ಹೀಗೆ ಮಾಡೋ ಮೂಲಕ ಶತ್ರುಗಳ ಎದೆಯಲ್ಲಿ ಭಯ ಹುಟ್ಟಿಸೋದ್ರ ಜೊತೆಗೆ ತಮ್ಮ ಸೈನಿಕರ ರಣೋತ್ಸಾಹವನ್ನ ಹೆಚ್ಚು ಮಾಡೋದಕ್ಕೆ ಅವರು ಇಂಥ ಒಂದಷ್ಟು ಆಚರಣೆಗಳನ್ನ ಅವತ್ತಿಗೆ ಜಾರಿಯಲ್ಲಿಟ್ಟುಕೊಂಡಿದ್ರು. ಹಾಗೆ ಅವತ್ತಿನ ರಾಜ ಅಥವಾ ಮುಖಂಡನಿಗೊಂದು ಅಂಗರಕ್ಷಕ ಪಡೆ ಇರ್ತಾ ಇತ್ತು. ಅದು ತೀರಾ ಖಾಸಗಿ ಪಡೆ ಆಗಿರ್ತಾ ಇತ್ತು. ಅಲ್ಲಿ ಅಕಸ್ಮಾತ್ ರಾಜ ಯುದ್ಧಗಳಲ್ಲಿ ಸಾವಿಗೀಡಾಗ್ಬಿಟ್ರೆ ಆ ಅಂಗರಕ್ಷಕರು ತಾವು ಕೂಡ ಆತ್ಮಾಹುತಿಯನ್ನು ಮಾಡಿಕೊಂಡು ಬಿಡ್ತಾ ಇದ್ರು. ನಾವು ಆ ರಾಜನಿಗಾಗಿನೇ ಮೀಸಲಾದವರು, ರಾಜ ಇಲ್ಲದ ಮೇಲೆ ಈ ಭೂಮಿ ಮೇಲೆ ನಮಗೆ ಯಾವ ಕೆಲಸನೂ ಇಲ್ಲ ಅನ್ನೋಷ್ಟರ ಮಟ್ಟಿಗಿನ ಸಮರ್ಪಣಾ ಭಾವ ಅವರದ್ದು. ಇಂಥದ್ದೇ ಒಂದಷ್ಟು ನಂಬಿಕೆಗಳು, ಆಚರಣೆಗಳು ಪನಾಮಾದ ಬುಡಕಟ್ಟು ಜನಾಂಗದಲ್ಲೂ ಇದ್ದಿರಬಹುದು. ಅದಕ್ಕೆ ಸಂಬಂಧಪಟ್ಟ ತಲೆಬುರುಡೆಗಳೇ ಅಲ್ಲಿ ಸಿಕ್ಕಿರಬಹುದು ಅನ್ನೋದು ಸಂಶೋಧಕರ ಅಭಿಪ್ರಾಯ. ಇನ್ನು ಅಲ್ಲಿ ಸಿಕ್ಕಿದ್ದ ಸಮಾಧಿಯ ಬಗ್ಗೆ el cano ಫೌಂಡೇಶನ್ನ ಆರ್ಕಿಯಾಲಜಿಸ್ಟ್ ಜೂಲಿಯಾ ಮಾಯೋ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅವರು ಆ ಜಾಗದಲ್ಲಿ ಸಿಕ್ಕಿದ ಮುಖಂಡನನ್ನ ಲಾರ್ಡ್ ಅಂದ್ರೆ ಪ್ರಭು ಅಂತ ಕರೆದಿದ್ದಾರೆ. ಅಲ್ಲಿ ಸಾವನ್ನಪ್ಪಿದ ನಾಯಕನಿಗೆ ಸುಮಾರು ಮೂವತ್ತು ವರ್ಷ ಇರಬಹುದು. ಅಲ್ಲಿ ಅವನ ದೇಹವನ್ನ ಮುಖ ಕೆಳಗೆ ಮಾಡಿ ಹೆಣ್ಣೊಬ್ಬಳ ದೇಹದ ಮೇಲೆ ಹೂಳಲಾಗಿದೆ. ಇದು ಕೋಕಲ್ ಸಮುದಾಯದಲ್ಲಿದ್ದ ಟಿಪಿಕಲ್ ಪದ್ಧತಿ. ಹೀಗಾಗಿ ಈ ಸಮಾಧಿ ಕೋಕಲ್ ಜನಾಂಗದ ಪ್ರಮುಖನಿಗೆ ಸೇರಿದ್ದು ಅಂತ ಜೂಲಿಯಾ ಖಚಿತಪಡಿಸ್ತಾ ಇದ್ದಾರೆ. ಈ ಸಮಾಧಿಯ ಬಗ್ಗೆ ಹಾಗೂ ಇಲ್ಲಿರೋ ಇನ್ನಷ್ಟು ಸಮಾಧಿಗಳ ಬಗ್ಗೆ ಮತ್ತಷ್ಟು ಉತ್ಖನನಗಳು ನಡೆಯುತ್ತವೆ ಅನ್ನೋ ಮಾಹಿತಿಯನ್ನು ಕೂಡ ಆಕೆ ಕೊಡ್ತಾ ಇದ್ದಾರೆ. ಇನ್ನು ಪನಾಮಾ ಸೇರಿದ ಹಾಗೆ ಅಮೆರಿಕಾದ ಸಾಕಷ್ಟು ಕಡೆಗಳಲ್ಲಿ ಸುಮಾರು ನಾಲ್ಕು ಸಾವಿರದಿಂದ ನಾಲ್ಕು ಸಾವಿರದ ಎಂಟುನೂರು ವರ್ಷಗಳ ಹಿಂದಿನಿಂದಲೂ ಇಂಥ ಸಾಕಷ್ಟು ಆಚರಣೆಗಳಿವೆ ಅನ್ನೋದನ್ನ ಸಂಶೋಧಕರು ದೃಢಪಡಿಸಿದ್ದಾರೆ. ಪನಾಮಾದಲ್ಲಿ ಸಿಕ್ಕಿರೋ ಒಂದಷ್ಟು ಸಾಕ್ಷ್ಯಗಳು ಈ ವಾದಕ್ಕೆ ಪುಷ್ಟಿ ಕೊಡ್ತಾ ಇವೆ ಕೂಡ. ಇನ್ನು ಈಗ ಸಮಾಧಿ ಸಿಕ್ಕಿರೋ ಸ್ಥಳ ಕೂಡ ತುಂಬಾನೇ ಮಹತ್ವವನ್ನು ಪಡ್ಕೊಂಡಿದೆ. ಈ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದಲೂ ಉತ್ಖನನಗಳು ನಡೀತಾ ಇವೆ. ಇಲ್ಲಿ ಸಾಕಷ್ಟು ಆಭರಣಗಳು, ಅಲಂಕಾರಿಕ ವಸ್ತುಗಳು, ಪ್ರಾಣಿಗಳ ಮೂಳೆಗಳಿಂದ ತಯಾರು ಮಾಡಿರೋ ವಸ್ತುಗಳೆಲ್ಲ ಸಿಕ್ಕಿವೆ. ಆದರೂ ಈಗ ಸಿಕ್ಕಷ್ಟು ವಸ್ತುಗಳು ಈ ಹಿಂದಿನ ಯಾವ ಉತ್ಖನನದಲ್ಲೂ ದೊರೆತಿಲ್ಲ ಅಂತ ಸಂಶೋಧಕರು ಹೇಳ್ತಾ ಇದ್ದಾರೆ. ಇನ್ನು ಈ el cano ಅನ್ನೋ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ಅತ್ಯುತ್ತಮವಾದ ಸಂಶೋಧನೆಗಳು ನಡೆದವು. ಆ ಬಳಿಕ ಪನಾಮಾ ಪ್ರದೇಶ ಸೋವಿಯತ್ನ ತೆಕ್ಕೆಗೆ ಹೋಯಿತು. ಅಲ್ಲಿ ಸಂಶೋಧನೆಗಳು ನಿಂತೋದು. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ, ಅಂದ್ರೆ ಸೋವಿಯತ್ ಪತನ ನಂತರ ಇಲ್ಲಿ ಮತ್ತೆ ಉತ್ಖನನಗಳು ಆರಂಭ ಆದವು. ಅದರಲ್ಲೂ ಎರಡು ಸಾವಿರದ ಎಂಟರ ನಂತರ ಅಂತೂ ಈ ಭಾಗದಲ್ಲಿ america ಸೇರಿದ ಹಾಗೆ ಜಗತ್ತಿನ ನಾನಾ ಭಾಗದ ಸಂಶೋಧಕರು ಬಂದು ನೆಲೆ ನಿಂತರು. ಇಲ್ಲಿನ ಐತಿಹಾಸಿಕ ಸಾಕ್ಷ್ಯಗಳನ್ನು ಹೊರತೆಗೆಯೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟರು. ಅಂಥದ್ದೇ ಒಂದು ಪ್ರಯತ್ನದ ಭಾಗವಾಗಿ ಈ ಸಮಾಧಿ ಕೂಡ ಸಿಕ್ಕಿದೆ. ಗೆಳೆಯರೆ, ಈ ಪನಾಮ ಇದೆಯಲ್ಲ, ಇದು ಮಧ್ಯ ಅಮೆರಿಕಾದ ದೇಶ. ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಇದು ಪನಾಮ. ಇದು ಸೆಂಟ್ರಲ್ america ಮತ್ತು ದಕ್ಷಿಣ ಅಮೆರಿಕಾನ ಸಂಧಿಸುವ ಪ್ರದೇಶ ಆಗಿದೆ. ಆದರೂ ಇದನ್ನು ದಕ್ಷಿಣ ಅಮೆರಿಕಾದ ಖಂಡಕ್ಕೆ ಸೇರಿಸಲಾಗಿದೆ. ಈ ಪನಾಮ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಹದಿನೇಳು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ ಸರಿಸುಮಾರು ನಲವತ್ತ್ಮೂರು ಲಕ್ಷ ಜನ ವಾಸ ಮಾಡ್ತಾರೆ. ಹದಿನಾರನೇ ಶತಮಾನದಲ್ಲಿ ಇಲ್ಲಿಗೆ ಯುರೋಪಿಯನ್ನರ ಆಗಮನ ಆಯಿತು. ಅದಕ್ಕೂ ಮುನ್ನ ಈ ಪ್ರದೇಶದಲ್ಲಿ ಬುಡಕಟ್ಟು ಜನರ ಆಳ್ವಿಕೆ ನಡೀತಾ ಇತ್ತು. ಇಲ್ಲಿ ನೂರಾರು ಬುಡಕಟ್ಟುಗಳಿದ್ವು. ಆದರೆ ಇಲ್ಲಿಗೆ ಸ್ಪೇನ್ನ ಜನ ಬಂದ ನಂತರ ಇದು ಸ್ಪ್ಯಾನಿಷ್ ಸಾಮ್ರಾಜ್ಯದ ವಶ ಆಯಿತು. ಆ ನಂತರ ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಈ ಪನಾಮ ಗ್ರ್ಯಾಂಡ್ ಕೊಲಂಬಿಯಾಗೆ ಸೇರಿತು. ಆದರೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಗ್ರ್ಯಾಂಡ್ ಕೊಲಂಬಿಯಾ ಒಡೆದು ಹೋದ ನಂತರ ವೆನೆಜುಲಾ, ಎಕ್ವೆಡಾರ್ಗಳು ಬೇರೆ ಆದವು. ಪನಾಮ ಮಾತ್ರ ಕೊಲಂಬಿಯಾದ ಜೊತೆಗೆ ಉಳ್ಕೊಳ್ತು. ಆ ಬಳಿಕ ಪನಾಮ ಕಾಲುವೆಯನ್ನು ತೆಗೆಯುವ ಸಂದರ್ಭದಲ್ಲಿ ಕೊಲಂಬಿಯಾ ಕಿರಿಕ್ ಮಾಡ್ತು ಅನ್ನೋ ಕಾರಣಕ್ಕೆ america ಈ ಪನಾಮಾನ ಕೊಲಂಬಿಯಾದಿಂದ ಬೇರೆ ಮಾಡ್ತು. ಆ ಬಳಿಕ ಇದೊಂದು ಪ್ರತ್ಯೇಕ ದೇಶದ ಮಾನ್ಯತೆಯನ್ನು ಪಡ್ಕೊಳ್ತು. ಪನಾಮಾದ ಕಥೆಯನ್ನು ನಿಮಗೆ ಪನಾಮಾ ಕಾಲುವೆಯ ಬಗ್ಗೆ ಹೇಳುವಾಗ ತುಂಬ ವಿವರವಾಗಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ಕೂಡ ನೋಡಬಹುದು. ಇನ್ನು ಇಂಥ ಪನಾಮಾದಲ್ಲಿ ಈಗ ಅತ್ಯದ್ಭುತ ಅನ್ನಿಸ್ಕೊಳ್ತಾ ಇರುವ ಒಂದು ನಾಗರಿಕತೆ ಹಾಗೂ ಪುರಾತನ ಆಳ್ವಿಕೆಯ ಕುರುಹುಗಳು ಸಿಗ್ತಾ ಇವೆ. ಅಲ್ಲಿ ಇನ್ನಷ್ಟು ಉತ್ಖನನಗಳು ನಡೀಲಿ, ಹಾಗೆ ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿನ ಆಚರಣೆಗಳ ನಡುವಿನ ಸಾಮ್ಯತೆಯ ಬಗ್ಗೆ ಕೂಡ ಒಂದು ಸಮಗ್ರ ಅಧ್ಯಯನ ನಡೀಲಿ ಅಂತ ಆಶಿಸೋಣ. ಇದು ಗೆಳೆಯರೆ, ಪನಾಮಾದ ಸಮಾಧಿಯಲ್ಲಿ ಸಿಕ್ಕಿರುವ ಚಿನ್ನಾಭರಣಗಳು ಹಾಗೂ ತಲೆಬುರುಡೆಗಳಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.